ಕೋಲಾರ ಹಾಲು ಒಕ್ಕೂಟದಲ್ಲಿ ನೇಮಕಾತಿ ವಿಚಾರದಲ್ಲಿ ದಂಧೆ ನಡೀತಾ ಇದೆಯಾ ಅನ್ನೋ ಪ್ರಶ್ನೆ ಇಲ್ಲಿ ಉದ್ಭವವಾಗ್ತಾ ಇದೆ. ವಿದ್ಯಾರ್ಹತೆಗಿಂತ ಶಿಫಾರಸು ಪತ್ರವೇ ಮುಖ್ಯ ಆಗೋಯ್ತಾ? ಹಾಗಾದ್ರೆ ಹಾಲು ಒಕ್ಕೂಟದಲ್ಲಿ ಶಿಫಾರಸು ಇದ್ದವರಿಗೆ ಮಾತ್ರ ಕೆಲಸವನ್ನ ನೀಡಲಾಗ್ತಾ ಇದೆ ಎನ್ನುವ ಒಂದು ಪತ್ರ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ನೇಮಕಾತಿಯಲ್ಲಿ ಲಕ್ಷ ಲಕ್ಷ ಡೀಲ್ ನಡೆದಿದೆ ಅನ್ನುವ ಅನುಮಾನ ಕೂಡ ಉಂಟಾಗಿರುವಂಥದ್ದು. ಸೆಪ್ಟೆಂಬರ್ನಲ್ಲಿ 81 ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಕರೆಯಲಾಗಿತ್ತು. ಕಳೆದ 1.5 ತಿಂಗಳ ಹಿಂದೆ ಲಿಖಿತ ಪರೀಕ್ಷೆ ಕೂಡ ನಡೆದಿತ್ತು. ಈಗ ಅಂತಿಮ ಪಟ್ಟಿಯಲ್ಲಿ ಅಭ್ಯರ್ಥಿಗಳ ಹೆಸರು ಮುಂದೆ ಶಿಫಾರಸು ಮಾಡಿದವರ ಹೆಸರು ಕೂಡ ಇದೆ. ಒಕ್ಕೂಟದ ನಿರ್ದೇಶಕರು ಸೇರಿ DCMDKShivakumar ಹಾಗೂ ಶಾಸಕರುಗಳ ಹೆಸರು ಕೂಡ ಇರುವಂಥದ್ದು. ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಶಿಫಾರಸಿನ ನೇಮಕಾತಿಗೆ ತೀವ್ರ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನೆರಡು ದಿನದಲ್ಲಿ ನೇಮಕಾತಿ ಪ್ರಕ್ರಿಯೆ ಅಂತಿಮ ಪಟ್ಟಿ ಹೊರಬೀಳುವ ಸಾಧ್ಯತೆ ಕೂಡ ಇರುವಂಥದ್ದು. ಈ ಮೊದಲೇ ನೇಮಕಾತಿ ಪಟ್ಟಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಸೊ ಹೀಗಾಗಿ ಕೋಲಾರ ಹಾಲು ಒಕ್ಕೂಟದಲ್ಲಿ ನೇಮಕಾತಿಯ ದಂಧೆ ನಡೀತಾ ಇದೆ ಎನ್ನುವ ಆರೋಪ ಗಂಭೀರವಾಗಿ ಕೇಳಿ ಬಂದಿರುವಂಥದ್ದು. ವಿದ್ಯಾರ್ಹತೆಗಿಂತ ಶಿಫಾರಸು ಪತ್ರವೇ ಮುಖ್ಯ ಆಗೋಯ್ತಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡಿ ಬರ್ತಾ ಇರುವಂಥದ್ದು. ಸೆಪ್ಟೆಂಬರ್ನಲ್ಲಿ 81 ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಯನ್ನ ಕೂಡ ಕರೆಯಲಾಗಿತ್ತು. ಇನ್ನು ಕಳೆದ 1.5 ತಿಂಗಳ ಹಿಂದೆ ಲಿಖಿತ ಪರೀಕ್ಷೆ ಕೂಡ ನಡೆದಿತ್ತು. ಈಗ ಅಂತಿಮ ಪಟ್ಟಿಯಲ್ಲಿ ಅಭ್ಯರ್ಥಿಗಳ ಹೆಸರ ಮುಂದೆ ಶಿಫಾರಸು ಮಾಡಿದವರ ಹೆಸರು ಕೂಡ ಇರೋದು ಸಾಕಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗಿದೆ. ಸೊ ಹೀಗಾಗಿ ಹಾಲು ಒಕ್ಕೂಟದಲ್ಲಿ ನೇಮಕಾತಿಯ ದಂಧೆ ನಡೀತಾ ಇದೆ ಎನ್ನುವ ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇರುವಂಥದ್ದು. ಸದ್ಯ ಈ ಲೆಟರ್ ಏನು ಸೋಷಿಯಲ್ ಮೀಡಿಯಾದಲ್ಲಿ ಈಗ ವೈರಲ್ ಆಗಿದೆ. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಶಿಫಾರಸಿನ ನೇಮಕಾತಿಗೆ ತೀವ್ರ ಆಕ್ರೋಶಗಳು ಕೂಡ ವ್ಯಕ್ತವಾಗಿವೆ. ಇನ್ನು ಇನ್ನೆರಡು ದಿನದಲ್ಲಿ ನೇಮಕಾತಿ ಪ್ರಕ್ರಿಯೆ ಅಂತಿಮ ಪಟ್ಟಿ ಹೊರಬೀಳುವ ಸಾಧ್ಯತೆ ಕೂಡ ಇತ್ತು. ಅಷ್ಟರಲ್ಲಿ ನೇಮಕಾತಿ ಪಟ್ಟಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.